Agni, forever on fire.
ಒಡಿಶಾದ Puri Jagannath ದೇಗುಲದ ರತ್ನ ಭಂಡಾರ ಓಪನ್ ಆಗಿದೆ. ನೋಡಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಕಾಯ್ತಾ ಇದ್ರು ಕುತೂಹಲದಿಂದ. ಇಡೀ ದೇಶವೇ ಬೆರಗುಗಣ್ಣಿಂದ ನೋಡ್ತಾ ಇತ್ತು. ರತ್ನ ಭಂಡಾರ ಓಪನ್ ಆಗಿದೆ ಈಗ. ಹಾಗಾದರೆ ಏನೇನಿದೆ ಅದರಲ್ಲಿ, ಎಷ್ಟೆಲ್ಲ ಸಂಪತ್ತಿದೆ, ಬೆಳ್ಳಿ, ವಜ್ರ, ವೈಢೂರ್ಯ ಏನಿದೆ? ನಲವತ್ತಾರು ವರ್ಷಗಳ ಬಳಿಕ ರತ್ನ ಭಂಡಾರದ ಕೋಣೆ ಓಪನ್ ಆಗಿದೆ. ದೊಡ್ಡ ಟಾರ್ಚ್ಗಳ ಸಹಾಯದಿಂದ ಕೋಣೆಯನ್ನ ಪ್ರವೇಶ ಮಾಡಿದ್ದಾರೆ ಸಿಬ್ಬಂದಿ. ಸ್ಥಳದಲ್ಲಿ ಆರ್ ಪಿ ಎಫ್ ಸಿಬ್ಬಂದಿಯಿಂದ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ. ಅಲ್ಲದೆ ಸ್ಥಳದಲ್ಲೇ ಬೀಡು ಬಿಟ್ಟಿದ್ದಾರೆ ಉರಗ ತಜ್ಞರು, ಅಕ್ಕಸಾಲಿಗರು. ಯಾಕಂದ್ರೆ ಅಲ್ಲಿ ಸರ್ಪ ಇದೆ, ಹಾವುಗಳಿದಾವೆ, ಸರೀಸೃಪಗಳಿದಾವೆ ಅಂತ ಹೇಳಲಾಗ್ತಾ ಇದೆ. ಭಂಡಾರದ ಕೋಣೆಗಳನ್ನು ಕೋಣೆಯೊಳಗಡೆ ಆರು ಪೆಟ್ಟಿಗೆಗಳನ್ನು ಸಿಬ್ಬಂದಿ ಕೊಂಡೊಯ್ದಿದ್ದಾರೆ. ಹಾಗಾದರೆ ಆ ಜಗನ್ನಾಥರ ಭಂಡಾರದಲ್ಲಿ ಏನಿದೆ? ನೂರ ಇಪ್ಪತ್ತೆಂಟು ಪಾಯಿಂಟ್ ಮೂರು ಎಂಟು ಕೆ ಜಿ ತೂಕದ ರತ್ನಾಭರಣಗಳಿದಾವೆ. ಇದು ಅಂದಾಜು ನಿಮ್ಗೆ ಹೇಳ್ತಾ ಇರೋದು, ಇನ್ನೂ ಅದರ ಲೆಕ್ಕ ಹಾಕಬೇಕು. ನಾನ್ನೂರ ಐವತ್ನಾಲ್ಕು ಚಿನ್ನದ ವಸ್ತುಗಳು, ಒಟ್ಟು ಇನ್ನೂರ ಇಪ್ಪತ್ತೊಂದು ಪಾಯಿಂಟ್ ಐದು ಮೂರು ಕೆ ಜಿ ತೂಕ. ಇನ್ನೂರ ತೊಂಬತ್ಮೂರು ಕೆ ಜಿಯಷ್ಟು ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಬೆಳ್ಳಿ ವಸ್ತುಗಳು ಇದ್ದಾವೆ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಲವತ್ತಾರು ವರ್ಷದ ಹಿಂದೆ ಓಪನ್ ಮಾಡಿದಾಗ ಸಿಕ್ಕಂತಹ ಅಂದಾಜಿದು. ಈಗಿನದು ಗೊತ್ತಾಗಬೇಕಂದ್ರೆ ಅದಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಇರಬಹುದಾ? ಇನ್ನೂ ಭಾಳ ದಿನ ಹಿಡಿಯುತ್ತದೆ, ಇವತ್ತೇ ಗೊತ್ತಾಗಲ್ಲ ನಮ್ಗೆ ಏನೇನಿದೆ ಅಂಥೇಳಿ, ಸ್ವಲ್ಪ ದಿನಗಳು ಬೇಕಾಗತ್ತೆ. ರತ್ನ ಭಂಡಾರದ ಕೊಠಡಿಗೆ ಸರ್ಪ ರಕ್ಷಣೆ ಇದೆ, ಸರ್ಪ ಕಾವಲು ಕಾಯ್ತಾ ಇದೆ ಅನ್ನುವಂಥದ್ದು ಅಲ್ಲಿರುವಂತಹ ಒಂದು ನಂಬಿಕೆಯಾಗಿದೆ. ರತ್ನ ಭಂಡಾರದಲ್ಲಿ ಹದಿಮೂರು ಸಾವಿರದ ಮುನ್ನೂರ ಮೂವತ್ತೆಂಟಕ್ಕೂ ಹೆಚ್ಚು ರತ್ನ ಖಚಿತ ಆಭರಣಗಳಿದ್ದಾವೆ. ಒಟ್ಟು ನೂರ ಇಪ್ಪತ್ತೆಂಟು ಪಾಯಿಂಟ್ ಮೂರು ಎಂಟು ಕೆ ಜಿ ತೂಕದ ರತ್ನಾಭರಣಗಳಿದ್ದಾವೆ. ಅವತ್ತು ಪತ್ತೆಯಾದಂಥ ಒಂದು ಸಂಪತ್ತಿದು. ನಾನ್ನೂರ ಐವತ್ನಾಲ್ಕು ಚಿನ್ನದ ವಸ್ತುಗಳಿದ್ದಾವೆ. ಇದರ ತೂಕ ಒಟ್ಟು ಇನ್ನೂರ ಇಪ್ಪತ್ತೊಂದು ಕೆ ಜಿ. ಇನ್ನೂರ ತೊಂಬತ್ಮೂರು ಕೆ ಜಿಯಷ್ಟು ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಬೆಳ್ಳಿಯ ವಸ್ತುಗಳಿದ್ದಾವೆ. ಅಂದರೆ ಆ ಸಂದರ್ಭದಲ್ಲಿ ಜಗನ್ನಾಥ ರತ್ನ ಭಂಡಾರದಲ್ಲಿ ಸಿಕ್ಕಂಥ ಒಂದು ಸಂಪತ್ತಿದು. ಈಗಿನದ್ದು ಅಂದರೆ ಇವತ್ತು ಈಗೇನು ಓಪನ್ ಮಾಡಿದ್ದಾರೆ ಅದರ ಎಣಿಕೆ ಆಗ್ತಾ ಇದೆ. ನೋಡಿ, ಇದೇ ಪೆಟ್ಟಿಗೆ, ದೊಡ್ಡ ದೊಡ್ಡ ಪೆಟ್ಟಿಗೆಗಳಿದಾವಲ್ಲ, ಇದೇ ಪೆಟ್ಟಿಗೆಯಲ್ಲಿ ಸಂಗ್ರಹ ಮಾಡಲಾಗುತ್ತೆ. ಮತ್ತೆ ಭಾರಿ ಬಿಗಿ ಭದ್ರತೆಯಲ್ಲಿ ಅದನ್ನು ಲಾಕ್ ಮಾಡಲಾಗುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಓಪನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. ಅಂದರೆ ಹೈಕೋರ್ಟ್ ಕೂಡ ಆದೇಶ ಕೊಟ್ಟಿತ್ತು. ಆವಾಗ ಕೀ ಏನೋ ಕಳೆದು ಹೋಗಿತ್ತಂತೆ. ಈಗ ನಕಲಿ ಕೀಯನ್ನು ಬಳಸಿ ಅದನ್ನು ಭಾರಿ ಭದ್ರತೆಯಲ್ಲಿ ಓಪನ್ ಮಾಡಿದ್ದಾರೆ.